ಭಕ್ತರ ಪ್ರೇಮತಿಯಿಂದರನಾತಿ ಚಂದ್ರೋಪಮನಾದೆ ಕರುಣಾ ಕುಲಿನ ನಾದೆ ನಾದೆ ಭವಬಂಧಹಾರಿ ಭಕ್ತಹಿತಕಾರಿ ಭವಬಂಧಹಾರಿ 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 ಭಕ್ತಹಿತ ಭವಬಂಧಹಾರಿ ಭಕ್ತಹಿತಕಾರಿ ಪಾವನ ಹೃದಯ ವಿಹಾರಿ ಕರುಣಾ ಕುಲಿನ ನಾದೆ ನಾದೆ ಕರುಣಾ ಕುಲಿನ ನಾದೆ ಕುಲಿನ ನಾದೆ ಕುಲಿನ ನಾದೆ. ಆ ಹೇಮರೆಡ್ಡಿಯ ಸೊಸೆಯಾದ ಮಲ್ಲಮ್ಮನು ತನ್ನ ಮಾವನ ಮನೆಗೆ ನಡೆಯಲು ಬಂದ ಸ್ವಲ್ಪೇ ಸ್ವಲ್ಪ ದಿನಗಳಲ್ಲಿ ಕುತ್ಸಿತರಾದವಳು ಅತ್ತೆ ನೆಗೆಣ್ಣಿಯರು ಪರಿಪರಿಯಿಂದ ಕಾಡಿ ಕಾಡಡುವಿಗೆ ದನ ಕಾಯಲಿಕ್ಕೆ ಕಳಿಸುತ್ತಿರುವರು. ಹಳಸಿನಾರುವ ಅಂಬಲಿ ತಂಗಳ ರೊಟ್ಟಿ ಚೂರುಗಳಲ್ಲಿ ಬುತ್ತಿಯನ್ನಾಗಿ ಕಟ್ಟುತ್ತಿರುವರು. ಆದರೂ ಆ ನನ್ನ ಮಗಳು ಅವರು ನೀಡಿದ ಹಳಸಿನಾರುವ ಅಂಬಲಿ ತಂಗಳ ರೊಟ್ಟಿ ಚೂರುಗಳನ್ನೇ ನನಗದನ್ನು ನಿವೇದಿಸಿ ಸುಪ್ರಸಾದವನ್ನಾಗಿ ಮಾಡಿ ಸೇವಿಸುವ ನಿತ್ಯ ನೇಮವುಳ್ಳವಳಾಗಿದ್ದಾಳೆ. ಮಲ್ಲ ಮಹಾದೇವಿ ಅನನ್ಯ ಭಕ್ತಿಯು ನನ್ನ ಗಿರಿಜೆಯ ಭಕ್ತಿಯನ್ನು ಕೂಡ ಮರೆಯಿಸಿಬಿಟ್ಟಿದೆ. ಓಹೋ, ಮಲ್ಲಮ್ಮನು ನನ್ನ ಶೈಲಮಯ ಲಿಂಗ ಪೂಜೆಗಾಗಿ ಬರುವ ಸಮಯವಾಯಿತು. ನಾನು ಇಲ್ಲೇ ಲಿಂಗ ಲೀನನಾಗಿ ಅವಳ ಪೂಜೆಯನ್ನು ಕೈಕೊಳ್ಳುವೆನು. ಅಲ್ಲದೆ ಈ ದಿವಸ ಜಂಗಮ ವೇಷದಿಂದ ಅವಳ ಗುಡಿಸಲಿಗೆ ಹೋಗಿ ಅವಳ ಅತ್ತಿನ ಎಣ್ಣೆಯನ್ನು ನೀಡುವ ಆ ಹಳಸಿನ ಆಡುವ ಅಂಬಲಿಯ ರುಚಿ ಹೇಗಿರುವುದು ನೋಡೋಣ.
ನಡೆಯಿರಿ ಗೋಮಾತುಗಳೇ, ನಿಮಗೆ ಹುಲ್ಲು ಮೇಯಿಸಿ ನೀರು ಕುಡಿಸಿ ತೃಪ್ತಳಾಗಿದೆ. ನಿಮ್ಮ ತೃಪ್ತಿ ನನ್ನ ತೃಪ್ತಿ, ನಿಮ್ಮ ಸೇವೆ ನನಗೆ ಮೋಕ್ಷಕ್ಕೆ ಸಾಧನ. ನನ್ನ ಅತ್ತೆ ನೆಗೆದರು ನನ್ನ ಮೇಲೆ ಎಂಥ ಉಪಕಾರ ಮಾಡಿದರು. ಮನೆಯ ಎಲ್ಲ ಕೆಲಸಗಳನ್ನು ತಮ್ಮ ತಲೆಯ ಮೇಲಿರಿಸಿಕೊಂಡು ಪವಿತ್ರವಾದ ಇಂಥ ಗೋಸೇವೆಗೆ ಹಚ್ಚಿರುವರಲ್ಲವೇ, ನನ್ನ ಭಾಗ್ಯವೇ ದೊಡ್ಡದು. ನಾನು ಮನೆಯಲ್ಲಿರುತ್ತಿದ್ದರೆ ನನಗೆಲ್ಲ ಇಂಥ ಸುಯೋಗ ದೊರೆಯುತ್ತಿತ್ತು. ಇಂಥ ಉಪಕಾರ ಮಾಡಿದ ನನ್ನ ಅತ್ತಿ ನೆಗೆದರಿಗೆ ಪ್ರತ್ಯುಪಕಾರವನ್ನೇನು ಮಾಡಲಿ? ದೇವ, ತಾನಾಗಿ ಪ್ರಾಪ್ತವಾದ ಗೋಸೇವೆಗಿಂತ ಅಧಿಕವಾದ ತಪಸ್ಸಾವುದು ತಂದೆ.
ತಂದೆ ತಂದೆ ಮಗಳೇ,
ಎನ್ನುವುದೇ ವಿಧಿ.
ದೇವ, ನೀನು ಎಂಥ ಅಂತಃಕರಣಿಯು! ಸಂಸಾರದಲ್ಲಿ ಸಿಕ್ಕು ನನಗೆ ತೊಂದರೆಯಾಗಬಾರದೆಂದು ತಿಳಿದು ನನ್ನನ್ನು ನಿನ್ನ ಬಳಿಗೆ ಬರಮಾಡಿಕೊಂಡೆಯಾ ನನ್ನಪ್ಪ.
ಈ ಕಾಡಡವಿಯಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿಯಲು ಹಚ್ಚಿದ ನನಗೆ ಕರುಣೆ ಎಂದು ಯಾರು ಹೇಳುವರಮ್ಮ?
ದೇವ, ವೇದಗಳು ಸ್ತುತಿಸಿ ಕಾಣದ, ಬ್ರಹ್ಮಾದಿ ಅಖಿಲ ದೇವತೆಗಳು ಹುಡುಕಿದರೂ ಸಿಗದ ವಾಚಾಮ ಗೋಚರನಾದ ನೀನೆತ್ತ ಜಗತ್ ನಿನ್ನ ಕೃಪೆಯನ್ನು ಪಡೆಯಬೇಕು ಎಂದಿರುವ ಈ ಪಾಮರಳೆತ್ತ. ದೇವ ಮಲ್ಲಿಕಾರ್ಜುನ, ನನ್ನ ಚರ್ಮ ಚಕ್ಷುಗಳಿಗೆ ನಿನ್ನ ರೂಪ ದರ್ಶನವಾಗಲಾರದೆ ನನ್ನಪ್ಪ ಜಗನ್ನಾಥ.
ಜಗದಿ
ವಿಶ್ವಂಭರಿತ ಜಗದಿ ಮಹಿತಾ, ವಿಶ್ವಂಭರಿತ ಜಗದಿ ಮಹಿತಾ, ವಿಶ್ವಂಭರಿತ ಜಗದಿ ಮಹಿತಾ, ಮುಕ್ತಿದಾತ ಮಲ್ಲಿನಾಥ, ಮುಕ್ತಿದಾತ ಮಲ್ಲಿನಾಥ, ಮುಕ್ತಿದಾತ ಮಲ್ಲಿನಾಥ, ಮುಕ್ತಿದಾತ ಮಲ್ಲಿನಾಥ, ದಿವ್ಯ ಚರಿತ ಶಾಶ್ವತ, ದಿವ್ಯ ಚರಿತ ಶಾಶ್ವತ, ಜಗದಿ ಮಹಿತ ವಿಶ್ವಂಭರಿತ, ಜಗದಿ ಮಹಿತ, ಜಗದಿ ಮಹಿತ ವಿಶ್ವಂಭರಿತ, ಜಗದಿ ಮಹಿತ. ಇದೆ ನನ್ನ ಕಣ್ಮುಂದೆ ಆ ಕೋಟಿ ಸೂರ್ಯನ ಪ್ರಭೆ, ಆ ಪರಶಿವನ ಪರಮ ಮಂಗಲ ಮೂರ್ತಿಯು ನನ್ನ ಕಣ್ಮುಂದೆ ಕಟ್ಟಿದಂತಾಯಿತಲ್ಲ. ಎಲ್ಲಿ ಎಲ್ಲಿ ಆ ದಿವ್ಯ ದರ್ಶನವೆಲ್ಲಿ?
ಆ ದರ್ಶನವು ನಿನ್ನ ಸದ್ಭಾವನೆಯಲ್ಲಿ.
ಇದೇನು ನನ್ನ ಕನಸೋ ಭ್ರಾಂತಿಯೋ? ಇದೇನು ವಿಚಿತ್ರ! ಆ ಮಲ್ಲಿಕಾರ್ಜುನನ ಪೂಜೆಗೆ ಹೊತ್ತಾಯಿತು. ಅಲ್ಲಿ ಹರಿಯುವ ನೀರಿನ ಸೆರೆಯಲ್ಲಿ ಸ್ನಾನ ಮಾಡಿಕೊಂಡು ಸೀರೆಯನ್ನು ಮಡಿ ಮಾಡಿಕೊಂಡು ಬಂದು ಲಿಂಗಮೂರ್ತಿಯನ್ನು ಪೂಜಿಸುವೆನು. ಗೋವುಗಳಲ್ಲಿ ಮೇಯುತ್ತಲಿವೆ, ಮೇಯುತ್ತೆ.
ಮುಳ್ಳುಗಳನ್ನು ತುಳಿಯುತ್ತಿರುವ ನಿನಗೆ ಕಷ್ಟವಾಗುವುದಿಲ್ಲವೇ ತಾಯಿ? ಅಹಮಮತೆ ಮಾತೆ, ಅಹಮಮತೆ ಮಾತೆ ಕಾಣೆ ಮಹಾಕಾಂತೆ, ಕಾಣೆ ಮಹಾಕಾಂತೆ, ಅಹಮಾಮತೆ ಮಾತೆ. ವನತಿ ಮಹಾಘೋರ ತಪವನು ಕೈದೆ, ವನತಿ ಮಹಾಘೋರ, ವನತಿ ಮಹಾಘೋರ, ವನತಿ ಮಹಾಘೋರ ತಪವನು ಕೈದೆ, ಅತಿ ಸಂತೋಷ ಭಾವ ಪೂಜೆ ಅಹಮಾಮತೆ ಮಾತೆ. ವನತಿ ಮಹಾಘೋರ ತಪವನು ಕೈದೆ, ವನತಿ ಮಹಾಘೋರ, ವನತಿ ಮಹಾಘೋರ, ವನತಿ ಮಹಾಘೋರ ತಪವನು ಕೈದೆ, ಅತಿ ಸಂತೋಷ ಭಾವ ಪೂಜೆ ಅಹಮಮತೆ ಮಾತೆ, ಅಹಮಮತೆ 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 ಮಾತೆ. ಅಯ್ಯೋ ಮುಗ್ಧೆ, ನಿನ್ನ ಮನವದಷ್ಟು ಕಲ್ಲು ಕಲ್ಲಾಗಿರುವುದೇ. ಮಲಗಲಿಕ್ಕೆ ಹಾಸಿಗೆ ಇಲ್ಲ, ಹೊದೆಯಲಿಕ್ಕೆ ಹಜ್ಜಡವಿಲ್ಲ. ನನ್ನ ಪರಮ ಭಕ್ತಳಾದ ನಿನಗೆ ಉಟ್ಟುಕೊಳ್ಳಲು ಒಂದೇ ಒಂದು ಹೊರಕು ಸೀರೆ, ಒಂದೇ ಕುಪ್ಪಸವೇ. ಕೈಯಲ್ಲಿ ಬಳೆಗಳಿಲ್ಲ, ಎಣ್ಣೆ ಇಲ್ಲದ ನಿನ್ನ ತಲೆ ಅದೆಷ್ಟು ಮಾಸಿರುವುದು. ಯಾರನ್ನಾದರೂ ಬೇಡಲು ನಿನಗೆ ಬಾಯಿ ಇಲ್ಲ. ಆಗ್ಲಮ್ಮ, ನಿನ್ನ ಚರಿತ್ರೆಯ ರಂಗಭೂಮಿಯ ಮೇಲೆ ಜಂಗಮ ವೇಷಧಾರಿಯಾದ ನಾನಿರಲು ನಿನಗೇತರ ಕೊರತೆ. ನೀನೀಗ ಉಟ್ಟುಕೊಂಡಿರುವ ಆ ಹರಕು ಸೀರೆಯನ್ನು ಮಡಿ ಮಾಡಿಕೊಳ್ಳುವುದಾಗಲಿ, ಆಮೇಲೆ ನಿನಗೆ ದರ್ಶನವು.
ಮಲ್ಲಿಕಾರ್ಜುನ, ನಿನ್ನ ಪೂಜೆಗಾಗಿ ಧೂಪ ದೀಪಾದಿಗಳಿಲ್ಲ, ನೈವೇದ್ಯ ತಾಂಬೂಲಾದಿಗಳಿಲ್ಲ, ಕರ್ಪೂರ ಗಂಧಾಕ್ಷತೆಗಳಿಲ್ಲ. ಆದರೆ ಮಡಿನೀರಿಗೆ ಮಾತ್ರ ಕೊರತೆ ಇಲ್ಲ. ಸಂಪತ್ತುಳ್ಳವರು ಫಲಪುಷ್ಪಾದಿಗಳಿಂದ ನಿನ್ನನ್ನು ಪೂಜಿಸುವರು. ಬ್ರಹ್ಮಾದಿ ಅಖಿಲ ದೇವತೆಗಳು ವೈಭವದ ಪೂಜೆಯಿಂದ ನಿನ್ನನ್ನು ಅರ್ಚಿಸುವರು. ಆದರೆ ಅತ್ತೆಯ ಮನೆಯ ಅಧಿಕಾರದಲ್ಲಿರುವ ನನಗೆ ಆ ಭಾಗ್ಯ ಎಲ್ಲಿರುವುದು ನನ್ನಪ್ಪ? ಮರೆತೆನು. ನನಗಾಗಿ ನನ್ನ ಅತ್ತಿನಗಿನರು ನನ್ನ ತಲೆಗೆ ಹಚ್ಚಿಕೊಳ್ಳಲಿಕ್ಕೆ ಮೊಗ್ಗು ತೊಪ್ಪು ಕೊಟ್ಟಿರುವರು. ಅದನ್ನೇ ನಿನಗೆ ಜ್ಯೋತಿ ರೂಪದಲ್ಲಿ ಬೆಳಗ್ಗೆ ತೃಪ್ತಳಾಗಬೇನು ತಂದೆ, ತೃಪ್ತಳಾಗ.